ಹಲೋ, ನಮಸ್ಕಾರ, TRIO'S KITCHEN and VLOGS ಸ್ವಾಗತ. ಯಾನೀನಿ ಏನ್ಪರ್ದು ಟೈಲರ್ ಶಾಪ್ಗ್ಲ ಪೋರುಂಡು. ಟೈಲರ್ ಶಾಪ್ ಪೋದು ಅಲ್ಪ ಇಲ್ಲಿ ರಿಕ್ಷಾಡ್ ಪೋವೊಂದುಲ್ಲ. ಮುಲ್ಪರ್ದು ಹಾಸ್ಪಿಟಲ್ ಪೋವೊಡು. ಅಮ್ಮಗ್ ಜ್ವರತ ಮರ್ದ್ ಬೋಡಿತ್ತುನು, ಅಂಚ ಹಾಸ್ಪಿಟಲ್ಗೆ ಬತ್ತ. ಅಲ್ಪರ್ದು ಮಾರ್ಕೆಟ್ಗೆ ಬತ್ತ. ಮೀನ್ದ ಮೀನ್ದ ಮಾರ್ಕೆಟ್ ಮೀನ್ ದಾದ ಉಂಡು ಪಂದ್ ತೂಕ ಪಂದ್ ಅಡೆಗ್ ಬತ್ತ. ತೂಕ ಮೀನ್ ದಾದ ಉಂಡು ಪಂದ್. ಜೋಕುಲು ಎಂಕಲೇಡ್ ದುಂಬು ಪೋಯೆರ್. ಬಂಗಡೆ ಕಲ್ಲೂರು ಪೂರ ಇತ್ತುಂಡು. ಅವು ದೆತ್ತೊನ್ನೆ ಉಂದು ದೆತ್ತೊನ್ನೆ ಪನೊಂದಿತ್ತೆರ್. ಜೋಕುಲ ಪೋದು ಮೀನು ಅವ್ಲು ಮೀನ್ ಮಾತ ಇತ್ತಿನ ಅವೆನ್ ತೂವೊಂದಿತ್ತೆರ್. ಅಲ್ತರ್ದ್ ಸೀದಾ ಬೇಕರಿ ಬತ್ತ. ಬೇಕರಿ ಜೋಕ್ಲೆ ತಿಂಡಿ ಬೋಡು ಪಂಡೆರ್, ಅಂಚ ಅಡೆಗ್ ಬತ್ತ. ಅಲ್ತರ್ದ್ ತಿಂಡಿ ಪತ್ತೊಂದು ಇಲ್ಲಗ್ ಪಿದಡಿಯ. ಇಲ್ಲಾಗ ಬತ್ತ ವಾಪಸ್. ಈ vlog ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ vlog ತಿಕ್ಕುಗ.